ಹಲೋ ಸ್ನೇಹಿತರೆ, ವಿಶ್ವದ ಅತಿ ಎತ್ತರವಾದ ಪಂಚಲೋಹದ ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹ ಇರುವ ಸ್ಥಳ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಚಾಮುಂಡೇಶ್ವರಿ ದೇವಿ.
ನಂಜನುಂಡ ನಂಜುಂಡನ ಮುದ್ದು ಪ್ರೇಯಸಿ, ಚಂದಗಾತಿ ಚಾಮುಂಡಿ ಅಮಿತ ರೂಪಸಿ, ಬೆಟ್ಟ ಹತ್ತಿ ಬಂದಿರುವೆ ದರುಶನ ಬಯಸಿ, ಭಕ್ತ ಜನರ ಉದ್ಧರಿಸೆ ಪಾಪವ ದಹಿಸಿ, ನಂಜನುಂಡ ನಂಜುಂಡನ ಮುದ್ದು ಪ್ರೇಯಸಿ, ಚಂದಗಾತಿ ಚಾಮುಂಡಿ ಅಮಿತ ರೂಪಸಿ.
ನೀವಿಲ್ಲಿ ಏಳು ವಾರ ಭಕ್ತಿಯಿಂದ ಕಾಯಿ ಕಟ್ಟಿದರೆ ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ನೆರವೇರುತ್ತೆ. ಇಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಇಲ್ಲಿ ವಿಶೇಷತೆ ಏನೆಂದರೆ, ಇಲ್ಲಿರುವ ಬಸಪ್ಪ ಭಕ್ತರು ನೀವು ಕೇಳೋ ಪ್ರಶ್ನೆಗಳಿಗೆಲ್ಲ ಪರಿಹಾರ ನೀಡ್ತಾರೆ. ಇಲ್ಲಿ ಬಂದ ಭಕ್ತರಿಗೆ ಪ್ರತಿದಿನ ಅನ್ನದಾಸೋಹ ವ್ಯವಸ್ಥೆ ಇರುತ್ತದೆ. ನೀವು ಈ ಪುಣ್ಯಕ್ಷೇತ್ರಕ್ಕೆ ಒಂದು ಸಲ ಭೇಟಿ ಕೊಟ್ಟು ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳಿ ಕೊಡಲಿ.
ಲೋಕನಾಥನರ್ಧಾಂಗಿ ಮೂಜಗ ಜನನಿ, ಗಿರಿಜಾತೆ ಕಾಪಾಡು ಮಂಗಳ ಕರುಣಿ, ಮಂದಗಮನೆ ಮಧುರ ವಚನೆ ಮಹಿಷಮರ್ದಿನಿ, ಚಂಡಿ ಚಂಡ ಮುಂಡದ ಮನೆ.